ಹಾಯ್ ಗೈಸ್, ನಾನಿವತ್ತು ಅಕ್ಕಿ ಒತ್ತು ಶಾವಿಗೆ ಮಾಡ್ತಾ ಇದ್ದೀನಿ. ಅಂದರೆ ಅಕ್ಕಿ ಹಿಟ್ಟಲ್ಲಿ ಮಾಡೋದು ಶಾವಿಗೆ, ಕಾಯಾಲು ಮತ್ತು ಚಿಕನ್ ಸಾಂಬಾರು, ಚಿಲ್ಕವರೆ ಕಾಳು ಸಾಂಬಾರು ಮತ್ತು ಮೊಳಕೆ ಕಾಳು ಸಾಂಬಾರು. ಇದಕ್ಕೆ ಮಸಾಲೆ ಸಾಂಬಾರು ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಅದರಲ್ಲೂ ಚಿಕನ್ ಸಾಂಬಾರು ಮತ್ತು ಕಾಯಲ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ತೆಂಗಿನಕಾಯ್ದು ಕಾಯಲ್ಲಿ ಮಾಡ್ತಾ ಇದ್ದೀನಿ ಅದ್ರ ಜೊತೆಗೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಫಸ್ಟು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಹುರ್ಕೋಬೇಕು, ಅಂದರೆ ಬೆಚ್ಚಗೆ ಮಾಡ್ಕೋಬೇಕು. ಅಂದರೆ ನಾವು ಶಾವಿಗೆ ಮಾಡಿದಾಗ ಅದು ಒಂದಕ್ಕೊಂದು ಶಾವಿಗೆ ಅಂಟದೇ ಇರಲಿ, ಚೆನ್ನಾಗಿ ಬಿಡಿ ಬಿಡಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಅದನ್ನು ಹುರ್ಕೋತಾ ಇದ್ದೀನಿ. ಹುರಿಯುವಾಗ ಬೇಕಂದರೆ ನೀವು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೋಬೋದು. ಇವಾಗ ಒಂದು ತಪ್ ಒಂದು ತಪ್ಪಲೀಲಿ ಮುದ್ದೆ ಮಾಡ್ಕೊಳ್ಳೋಕ್ಕೆ ನೀರಿಡ್ತಿದ್ದೀನಿ. ಒಂಚೂರು ತುಪ್ಪನೂ ಹಾಕ್ತಾ ಇದ್ದೀನಿ ನಾನು, ಅಂದರೆ ಮುದ್ದೆ ಗಂಟು ಬೀಳಲ್ಲ ಅಂತ, ಚೆನ್ನಾಗಿ ಬರುತ್ತೆ ಮುದ್ದೆ. ಮತ್ತು ಒಂಚೂರು ಕಲ್ಲುಪ್ಪು ಹಾಕೋತಾ ಇದ್ದೀನಿ, ಅಂದರೆ ಜಾಸ್ತಿ ಏನು ಬೇಡ, ಸ್ವಲ್ಪ ಅಷ್ಟೇ. ಇವಾಗ ಮುದ್ದೆನ ಇಲ್ಲಿ ತಿರುಕೋತಾ ಇದ್ದೀನಿ, ಗಂಟಾಗದೆ ಇರೋ ಥರ. ಮತ್ತೆ ಕೆಳಗೂ ಇಟ್ಕೊಂಡು ಒಂದ್ಸರಿ ತಿರುಕೋಬೇಕು. ಇವಾಗ ಕಾಯಲ್ಗೆ ನಾನು ತೆಂಗಿನಕಾಯಿ ಮತ್ತು ಹುರ್ಕೊಂಡಿರೋ ಗಸಗಸೆ ಹಾಕ್ತಾ ಇದ್ದೀನಿ. ಹೀಗೆ ಅಂತ ಅಂದ್ಬಿಟ್ಟು ಗಸಗಸೆನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗಂಗೆ ಹುರ್ಕೋತೀನಿ. ಸ್ವಲ್ಪ ಏಲಕ್ಕಿ ಪೌಡ್ರು, ಕಡೆ ಬೆಲ್ಲನ ಕರಗಿಸ್ಕೋಬೇಕು. ಕಾಯಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ.